ಕರ್ನಾಟಕದ ಸಂಗೊಳ್ಳಿ ರಾಯಣ್ಣ ಭಾರತದ ಪ್ರಮುಖ ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದರು. ಇವರು ಬ್ರಿಟಿಷರ ವಿರುದ್ಧ ಹೋರಾಡಿದ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಒಬ್ಬರಾಗಿದ್ದಾರೆ. ಕಿತ್ತೂರು ಚೆನ್ನಮ್ಮನ ಬಲಗೈ ಬಂಟರಾಗಿದ್ದ ಇವರು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ವಿರುದ್ಧ ಅವರ ಸಾವಿನವರೆಗೂ ಹೋರಾಡಿದ್ದರು. ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಹೂವುಗಳಲ್ಲಿ ಅರಳಿದ ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ ಪುಷ್ಪಲೋಕ ಅನಾವರಣಗೊಂಡಿದೆ ಲಾಲ್ಬಾಗ್ನ ಗಾಜಿನ ಮನೆಯಲ್ಲಿ. ಬನ್ನಿ ಸ್ನೇಹಿತರೆ, ಇವತ್ತಿನ ದಿನ ಲಾಲ್ಬಾಗ್ನ ಫಲಪುಷ್ಪ ಪ್ರದರ್ಶನಕ್ಕೆ ತಮಗೆಲ್ರಿಗೂ ಕೂಡ ಸ್ವಾಗತ. ಈ ಒಂದು ವಿಡಿಯೋ ಮುಖಾಂತರ ಎಂಟ್ರಿ ಫೀಸ್ ಏನಿದೆ, ಎಂಟ್ರಿ ಟಿಕೆಟ್ ಏನಿದೆ, ಹಾಗೇನೆ ಯಾವ ದಿನದಿಂದ ಯಾವ ದಿನದವರೆಗೆ ಈ ಒಂದು ಆ ಫ್ಲವರ್ ಶೋ ನಡೀತಾ ಇದೆ, ಟೈಮಿಂಗ್ಸ್ ಏನು, ಹಾಗೇನೆ ಇಲ್ಲಿ ನೀವು ವಿಸಿಟ್ ಮಾಡಬೇಕಾದ್ರೆ ಬೆಸ್ಟ್ ಟೈಮ್ ಯಾವುದು, ಈ ಫಲಪುಷ್ಪ ಪ್ರದರ್ಶನದಲ್ಲಿ ಬೆಸ್ಟ್ ಸೆಲ್ಫಿ ಪಾಯಿಂಟ್ ಯಾವುದು, ಎಲ್ಲವನ್ನು ಕೂಡ ನಾನು ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಕಿತ್ತೂರು ಸಂಸ್ಥಾನದ ಚರಿತ್ರೆ ಹೂವುಗ ಕಿತ್ತೂರು ಸಂಸ್ಥಾನದ ಇತಿಹಾಸ ಅಥವಾ ಚರಿತ್ರೆ ಹೂವುಗಳ ನಡುವೆ ಅರಳಿ ನಿಂತಿದೆ. ಕಿತ್ತೂರು ಸಂಸ್ಥಾನದ ರಾಣಿ ಚೆನ್ನಮ್ಮ, ರಾಣಿ ಚೆನ್ನಮ್ಮನ ಬಲಗೈ ಬಂಟ ಸಂಗೊಳ್ಳಿ ರಾಯಣ್ಣನ ಮೂರ್ತಿಗಳು ಕೂಡ ವಿರಾಜಮಾನವಾಗಿ ನಿಂತಿವೆ. ಈ ಒಂದು ಫಲಪುಷ್ಪ ಪ್ರದರ್ಶನದಲ್ಲಿ ವಿದ್ಯಾರ್ಥಿಗಳಿಗೆ ಪ್ರವೇಶ ಉಚಿತ ಇದೆ. ಅದರಲ್ಲೂ ಕೂಡ ಯಾರು ಸಮವಸ್ತ್ರದೊಂದಿಗೆ ಬರ್ತಾರೋ ಅಂತಹ ವಿದ್ಯಾರ್ಥಿಗಳಿಗೆ ಪ್ರವೇಶ ಉಚಿತ ಕೂಡ ಇದೆ. ಇನ್ನು ಎಂಟ್ರಿ ಟಿಕೆಟ್ ಬಂದು ವೀಕ್ ಡೇಸ್ ಅಲ್ಲಿ ಎಪ್ಪತ್ತು ರೂಪಾಯಿ, ವೀಕೆಂಡ್ ಅಲ್ಲಿ ಎಂಬತ್ತು ರೂಪಾಯಿ ಇದೆ. ಮಕ್ಕಳಿಗೆ ಇಪ್ಪತ್ತು ರೂಪಾಯಿ ಟಿಕೆಟ್ ಅನ್ನ ನಿಗದಿ ಮಾಡಿದ್ದಾರೆ. ಎರಡ್ ಸಾವಿರದ ಹದಿನೆಂಟನೇ ಫಲಪುಷ್ಪ ಪ್ರದರ್ಶನ ಈ ವರ್ಷ ಅಂತೂ ತುಂಬಾನೇ ಅದ್ದೂರಿಯಾಗಿ ಅದ್ಭುತ ಅದ್ಭುತವಾಗಿ ಕೂಡ ನಡೀತಾ ಇದೆ. ಪುಷ್ಪ ಲೋಕ ಅನಾವರಣಗೊಂಡಿದೆ ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಸಂಗೊಳ್ಳಿ ರಾಯಣ್ಣನ ಇತಿಹಾಸದೊಂದಿಗೆ. ಕಿತ್ತೂರು ನ ಸಂಗೊಳ್ಳಿ ರಾಯಣ್ಣನ ಹೋರಾಟದ ಚಿತ್ರಣ ಸ್ಪಷ್ಟವಾಗಿ ನಾವಿಲ್ಲಿ ತಿಳಿದುಕೊಳ್ಳಬಹುದು. ಅದಷ್ಟೇ ಅಲ್ಲ ಸ್ನೇಹಿತರೆ, ಸಂಗೊಳ್ಳಿ ರಾಯಣ್ಣ ಚೆನ್ನಮ್ಮನ ಜೊತೆಗೆ ಕರ್ನಾಟಕದ ವೀರ ವನಿತೆಯರ ವನಿತೆಯರಾದಂತಹ ರಾಣಿ ಅಬ್ಬಕ್ಕಾದೇವಿ, ರಾಣಿ ಚೆನ್ನಭೈರಾದೇವಿ, ರಾಣಿ ಬೆಳವಡಿ ಮಲ್ಲಮ್ಮ, ಕೆಳದಿ ಚೆನ್ನಮ್ಮ, ಹೀಗೆ ಚೆನ್ನಮ್ಮಾಜಿ, ಒನಕೆ ಓಬವ್ವ, ಕಿತ್ತೂರು ಸಂಸ್ಥಾನದ ಚರಿತ್ರೆಯ ವಿವರಗಳು ಲಾಲ್ಬಾಗ್ನ ಈ ಫಲಪುಷ್ಪ ಪ್ರದರ್ಶನದಲ್ಲಿ ಈ ಬಾರಿ ತುಂಬಾನೇ ಅದ್ದೂರಿಯಾಗಿ ಅದ್ಭುತವಾಗಿ ಕೂಡ ಚಿತ್ರಿಸಿಕೊಟ್ಟಿದ್ದಾರೆ. ಇನ್ನು ನೀವೇನಾದರೂ ಬೆಂಗಳೂರಿನಲ್ಲಿ ವಾಸವಿದ್ರೆ ತಪ್ಪದೆ ಈ ಒಂದು ಫ್ಲವರ್ ಶೋಗೆ ಭೇಟಿಯನ್ನ ಕೊಡಿ. ಅಥವಾ ಯಾರೆಲ್ಲ ಬೆಂಗಳೂರಿನಿಂದ ಹೊರಗೆ ಇದ್ದೀರಾ, ತಪ್ಪದೆ ವಿಡಿಯೋವನ್ನ ನೋಡಿ ಖುಷಿ ಪಡಬಹುದು. ಈ ಒಂದು ಫ್ಲವರ್ ಶೋ, ಲಾಲ್ಬಾಗ್ನ ಫ್ಲವರ್ ಶೋ ಈ ಬಾರಿ ಸಾಕಷ್ಟು ವಿಶೇಷವಾಗಿನೇ ಮೂಡಿ ಬಂದಿದೆ. ಇನ್ನು ಇಲ್ಲಿ ಸೆಲ್ಫಿಗಾಗಿ ಅಥವಾ ಸೆಲ್ಫಿ ತಗೋಬೇಕು, ನೀವೇನಾದ್ರೂ ಫ್ಲವರ್ ಶೋಗೆ ಹೋದಾಗ ಸೆಲ್ಫಿ ತಗೋಬೇಕು ಅಂದ್ರೆ ಬೆಸ್ಟ್ ಪಾಯಿಂಟ್ ಬಂದು ಕಿತ್ತೂರಿನ ಕೋಟೆ. ಕಿತ್ತೂರಿನ ಕೋಟೆಯ ಬಳಿ ನಿಮ್ಮ ಸೆಲ್ಫಿ ತುಂಬಾನೇ ಅದ್ಭುತವಾಗಿ ಕೂಡ ಬರುತ್ತೆ. ಅದಷ್ಟೇ ಅಲ್ಲ, ಇನ್ನು ನಾವು ಇಲ್ಲಿ ಬೆಸ್ಟ್ ಸೆಲ್ಫಿಯನ್ನ ಅಥವಾ ಬೆಸ್ಟ್ ಫೋಟೋವನ್ನ ಮೆಮೊರಿಯಾಗಿ ಇಟ್ಕೋಬೇಕು ಅಂದ್ರೆ ಕೋಟೆಯ ಜೊತೆಗೆ ಸಂಗೊಳ್ಳಿ ರಾಯಣ್ಣನ ಮೂರ್ತಿ, ರಾಣಿ ಚೆನ್ನಮ್ಮನ ಮೂರ್ತಿ ಪ್ರತಿಮೆಗಳನ್ನ ನಾವಿಲ್ಲಿ ಆ ಸೆಲ್ಫಿಗಾಗಿ ಆಯ್ಕೆ ಮಾಡಿಕೊಳ್ಳಬಹುದು. ಇವೆಲ್ಲವೂ ಕೂಡ ತುಂಬಾನೇ ಅದ್ಭುತವಾಗಿ ಬಂದಿದಾವೆ ಈ ವರ್ಷದ ಫ್ಲವರ್ ಶೋನಲ್ಲಿ. ಇನ್ನು ಹೂವುಗಳಲ್ಲಿ ಅರಳಿ ನಿಂತಿರುವಂತಹದ್ದು ರಾಣಿ ಚೆನ್ನಮ್ಮನ ಸ್ಮಾರಕ.
ನೋಡ್ತಾ ಇದೀವಿ ನಾವು ಸ್ವಾತಂತ್ರ್ಯ ವೀರರಿಗೆ ಪುಷ್ಪ ನಮನ ಆ, ಕೋಟೆಯ ಚಿತ್ರವನ್ನ ನೋಡ್ತಾ ಇದೀವಿ.
ರಾಣಿ ಚೆನ್ನಮ್ಮನು ಐಕ್ಯವಾದಂತಹ ಸ್ಮಾರಕ ಕೂಡ ಹೂವುಗಳಲ್ಲಿ ಅರಳಿ ನಿಂತಿದೆ.
ಆ, ಕಿತ್ತೂರು ಆ, ಕೋಟೆಯ ಒಂದು ಕಿತ್ತೂರು ಸಂಸ್ಥಾನದ ಕೋಟೆಯ ಒಂದು ಚಿತ್ರವನ್ನ ನೋಡ್ತಾ ಇದೀವಿ.
ಅದಷ್ಟೇ ಅಲ್ಲ, ಸಂಗೊಳ್ಳಿ ರಾಯಣ್ಣನನ್ನ ಗಲ್ಲಿಗೇರಿಸಿದ್ದು ಅಂದ್ರೆ ನೇಣುಗಂಬಕ್ಕೆ ಬ್ರಿಟಿಷರು ಅವರನ್ನ ಗುರಿ ಮಾಡ್ತಾರೆ. ಆ ಒಂದು ಸ್ಮಾರಕ ಕೂಡ ಇದೆ.
ಈ ಒಂದು ಹೂವುಗಳನ್ನ ಆ, ಭಾರತದ ನಾನಾ ಪ್ರದೇಶಗಳಿಂದ ಕೂಡ ತರ್ತಾರೆ. ಬರೀ ಭಾರತದಿಂದ ಅಷ್ಟೇ ಅಲ್ಲ, ವಿದೇಶಗಳ ವಿದೇಶಗಳಿಂದ ಕೂಡ ಅದನ್ನು, ಆ, ಇಲ್ಲಿಗೆ ಹೂವುಗಳನ್ನ ತರ್ತಾರೆ.
ಆ ಒಂದು ಸ್ಥಳವೂ ಕೂಡ ನಾವಿಲ್ಲಿ ಕಾಣಬಹುದು. ಇನ್ನು ಆಗಸ್ಟ್ ಹದಿನೈದರಂದು ಇವರು ಹುಟ್ಟಿದ್ದು, ಸಂಗೊಳ್ಳಿ ರಾಯಣ್ಣ ಹುಟ್ಟಿದ್ದು ಆಗಸ್ಟ್ ಹದಿನೈದರಂದು.
ಈ ಒಂದು ಫಲಪುಷ್ಪ ಪ್ರದರ್ಶನ ಭಾರತದ ಅತಿದೊಡ್ಡ ಫಲಪುಷ್ಪ ಪ್ರದರ್ಶನ ಆಗಿದೆ. ಪ್ರತಿ ವರ್ಷ ಕೂಡ ಸ್ವಾತಂತ್ರ್ಯದ ದಿನದಂದು ಹಾಗೆ ರಿಪಬ್ಲಿಕ್ ಡೇ ಅಂದು ಕೂಡ ಈ ಒಂದು ಪ್ರದರ್ಶನ ನಡೆಯುತ್ತೆ. ಈ ವರ್ಷದ ಥೀಮ್ ಬಂದು ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಆ, ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಆಕೆಯ ಬಲಗೈ ಬಂಟ ಸಂಗೊಳ್ಳಿ ರಾಯಣ್ಣನ ಒಂದು ಚರಿತ್ರೆಯನ್ನು ಒಳಗೊಂಡಂತಹ ಆ, ಪ್ರದರ್ಶನ ಇದಾಗಿದೆ.
ಗಲ್ಲು ಶಿಕ್ಷೆಗೆ ಗುರಿಯಾಗಿದ್ದು ನಾವು ಈಗ ರಿಪಬ್ಲಿಕ್ ಡೇ ಅಂತ ಏನ್ ಆಚರಣೆ ಮಾಡ್ತೀವಿ ಆ ದಿನದಂದು.
ಸ್ವಾತಂತ್ರ್ಯ ಹೋರಾಟಗಾರರಿಗೆ ಪುಷ್ಪ ನಮನವನ್ನ ಸಲ್ಲಿಸಲಾಗ್ತದೆ ಈ ಒಂದು ವರ್ಷದ ಆ, ಫಲಪುಷ್ಪ ಪ್ರದರ್ಶನದಲ್ಲಿ.
ಸ್ನೇಹಿತರೆ, ನಮ್ಗೆಲ್ಲ ಗೊತ್ತು, ಚೆನ್ನಮ್ಮ ಮತ್ತು ಸಂಗೊಳ್ಳಿ ರಾಯಣ್ಣ ಬ್ರಿಟಿಷರನ್ನ ಸೋಲಿಸಿ ಇಂದಿಗೆ ಇನ್ನೂರು ವರ್ಷ ಕಳೆದಿದೆ.
ಪ್ರತಿ ವರ್ಷ ಕೂಡ ಒಂದೊಂದು ಥೀಮ್ ಪ್ರಕಾರ ಈ ಒಂದು ಶೋ ನಡೆಯುತ್ತೆ. ಈ ವರ್ಷದ ಥೀಮ್ ಬಂದು ಕಿತ್ತೂರು ಸಂಸ್ಥಾನದ ಕೋಟೆ, ಕಿತ್ತೂರು ರಾಣಿಯ ಕಿತ್ತೂರು ರಾಣಿಯ ಮತ್ತು ಸಂಗೊಳ್ಳಿ ರಾಯಣ್ಣನ ಪ್ರತಿಮೆಗಳನ್ನು ಪ್ರದರ್ಶನ.
ಆದರೂ ಕೂಡ ನಾವೆಲ್ಲರೂ ಕೂಡ ಅವರನ್ನ ಸ್ಮರಿಸಿಕೊಳ್ಳುತ್ತೇವೆ. ಅವರಿಗಾಗಿ ಪುಷ್ಪ ನಮನವನ್ನ ಸಲ್ಲಿಸಲು ಕರ್ನಾಟಕ ಸರ್ಕಾರ ಕೂಡ ಬದ್ಧವಾಗಿದೆ. ಇಂತಹ ಪ್ರಮುಖ ಆಕರ್ಷಣೆಯ ಥೀಮ್ನೊಂದಿಗೆ ಈ ವರ್ಷದ ಫಲಪುಷ್ಪ ಪ್ರದರ್ಶನ ಕೂಡ ನಡೀತಾ ಇದೆ. ಇನ್ನು ಟೈಮಿಂಗ್ಸ್ ಏನು ಈ ಫ್ಲವರ್ ಶೋಗೆ ನಾವು ಹೋಗ್ಬೇಕು ಅಂದ್ರೆ ಟೈಮಿಂಗ್ಸ್ ಏನು ಅಂದ್ರೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಆರರವರೆಗೆ ಪ್ರವೇಶ ಇರುತ್ತೆ. ಒಟ್ಟು ಹನ್ನೆರಡು ದಿನಗಳ ಕಾಲ ಈ ಒಂದು ಫಲಪುಷ್ಪ ಪ್ರದರ್ಶನ ನಡೀತಾ ಇದೆ. ಹಾಗೆಯೇ ಭಾರತದ ಅತಿದೊಡ್ಡ ಪುಷ್ಪ ಪ್ರದರ್ಶನ ಇದಾಗಿದೆ. ಸ್ನೇಹಿತರೆ, ಈ ಫಲಪುಷ್ಪ ಪ್ರದರ್ಶನದಲ್ಲಿ ವೀರರಾಣಿ ಕಿತ್ತೂರು ಚೆನ್ನಮ್ಮ ಮತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸ್ವಾತಂತ್ರ್ಯ ಹೋರಾಟದ ರಾಯಣ್ಣನ ಸ್ವಾತಂತ್ರ್ಯ ಹೋರಾಟದ ಹಾದಿಯನ್ನ ಮಾಡಲ ಹಾದಿಯನ್ನ ಇಲ್ಲಿ ನಾವು ನೋಡಬಹುದಾಗಿದೆ. ಬೆಂಗಳೂರಿನ ಲಾಲ್ಬಾಗ್ನಲ್ಲಿ ಆಗಸ್ಟ್ ಏಳು ಎರಡ್ ಸಾವಿರದ ಇಪ್ಪತ್ತೈದರಿಂದ ಆಗಸ್ಟ್ ಹದಿನೆಂಟು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ನಡೀತಾ ಇರತಕ್ಕಂತಹ ವೀರರಾಣಿ ಕಿತ್ತೂರು ಚೆನ್ನಮ್ಮ ಮತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ವಿಷಯಾಧಾರಿತ ಸ್ವಾತಂತ್ರ್ಯೋತ್ಸವ ಇನ್ನೂರ ಹದಿನೆಂಟನೇ ಫಲಪುಷ್ಪ ಪ್ರದರ್ಶನ ಕೂಡ ಈ ಸಂದರ್ಭದಲ್ಲಿ ನಡೀತಾ ಇದೆ. ಸ್ನೇಹಿತರೆ, ನಮ್ಗೆಲ್ಲ ಗೊತ್ತು ಬ್ರಿಟಿಷರ ಆಕ್ರಮಣಕಾರಿ ಧೋರಣೆ ಹಾಗೇನೆ ಕುಟಿಲೋಪಾಯಗಳಿಂದ ಇಡೀ ಭಾರತವನ್ನ ನಿಧಾನವಾಗಿ ಕಬಳಿಸುತ್ತಾ ಬಂದ ಆಂಗ್ಲರಿಗೆ ದೇಶದಲ್ಲಿ ಅಲ್ಲಲ್ಲಿ ಪ್ರತಿರೋಧ ಕೂಡ ವ್ಯಕ್ತವಾಗ್ತಾ ಇರುತ್ತೆ. ಕರ್ನಾಟಕದ ದಕ್ಷಿಣ ಭಾಗದಲ್ಲಿ ಟಿಪ್ಪು, ಮಧ್ಯಭಾಗದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ, ಉತ್ತರ ಭಾಗದಲ್ಲಿ ಸುರಪುರದ ವೆಂಕಟಪ್ಪ ನಾಯಕ ಇವರುಗಳು ತೋರಿದಂತಹ ಸಾಹಸ, ಒಡ್ಡಿದಂತಹ ಪ್ರತಿರೋ ಪ್ರತಿರೋಧ ಅನುಪಮವಾದದ್ದು. ಅದರಲ್ಲಿ ಆಂಗ್ಲರಿಗೆ ಸೋಲಿನ ರುಚಿ ಉಣಿಸಿದ ಸಣ್ಣ ಸಂಸ್ಥಾನ ಕಿತ್ತೂರಿನದು ವಿಶೇಷವಾದಂತಹ ಹೋರಾಟ. ಆ ಕಾರಣಕ್ಕಾಗಿಯೇ ದೇಶದ ಸ್ವತಂತ್ರ ಇತಿಹಾಸದಲ್ಲಿ ಕಿತ್ತೂರು ಮುಂಚೂಣಿಯಲ್ಲಿ ನಿಲ್ಲುತ್ತದೆ. ಬಲಾಢ್ಯವಾದಂತಹ ಆಂಗ್ಲರ ವಿರುದ್ಧ ರಾಣಿ ಚೆನ್ನಮ್ಮ ತೋರಿದ ಅಪ್ರತಿಮ ಧೈರ್ಯ, ಮೆರೆದ ರಾಜಕೀಯ ಪ್ರಬುದ್ಧತೆ, ಒತ್ತಿಸಿದ ಸ್ವತಂತ್ರದ ಕಿಚ್ಚು, ಜಾಗೃತಗೊಳಿಸಿದ ಸ್ವಾಭಿಮಾನ ಅಪೂರ್ವವಾದದ್ದು. ಕಿತ್ತೂರು ಸಂಸ್ಥಾನದ ಪ್ರಸಿದ್ಧಿಗೆ ಮುಖ್ಯ ಕಾರಣ ಚೆನ್ನಮ್ಮನ ಬಲಾಢ್ಯ, ಆಂಗ್ಲರ ವಿರುದ್ಧ ಮೇಲುಗೈ ಸಾಧಿಸಿದ್ದು. ಹೀಗಾಗಿನೇ ಚೆನ್ನಮ್ಮ ಭಾರತೀಯರ ವೀರ ಮಹಿಳೆಯರ ಪ್ರತೀಕವಾಗಿ ಕೂಡ ಜನರ ಮನಸ್ಸಿನಲ್ಲಿ ನೆಲೆಸಿದ್ದಾಳೆ. ಆಂಗ್ಲರ ವಿರುದ್ಧ ನಡೆದ ದೀರ್ಘ ಸ್ವತಂತ್ರ ಹೋರಾಟದ ಬೆಳ್ಳಿ ಚುಕ್ಕಿಯಾಗಿ ಕೂಡ ಗುರುತಿಸಲ್ಪಟ್ಟಿದ್ದಾಳೆ ರಾಣಿ ಚೆನ್ನಮ್ಮ. ಕಿತ್ತೂರು ಮತ್ತು ಚೆನ್ನಮ್ಮನ ಜೊತೆ ಜೊತೆಯಲ್ಲಿಯೇ ಹೋರಾಟಕ್ಕೆ ಹೆಸರಾದ ಸರದಾರ ಗುರುಸಿದ್ದಪ್ಪ, ತ್ಯಾಕರೆ ಎದೆಗೆ ಗುಂಡಿಕ್ಕಿದ ಅಮಟೂರು ಬಾಳಪ್ಪ, ಕ್ರಾಂತಿಯ ಕಿಡಿ ಹೊತ್ತಿಸಿದ ಸಂಗೊಳ್ಳಿ ರಾಯಣ್ಣ ಮೊದಲಾದವರ ತ್ಯಾಗ ಬಲಿದಾನಗಳು ಭಾರತದ ಇತಿಹಾಸದ ಸುವರ್ಣ ಅಧ್ಯಾಯಗಳು ಕೂಡ ಆಗಿವೆ. ಇನ್ನು ಕಿತ್ತೂರು ಸಂಸ್ಥಾನದ ಬಗ್ಗೆ ತಿಳ್ಕೊಬೇಕಂದ್ರೆ ಹನ್ನೆರಡನೇ ಶತಮಾನದಲ್ಲಿ ಗೀಜಗನಹಳ್ಳಿ ಎಂದು ಕರೀತಾ ಇದ್ದಂತಹ ಕಿತ್ತೂರು ಕಾಲಾಂತರದಲ್ಲಿ ಪ್ರಮುಖ ರಾಜಕೀಯ ನೆಲೆಯಾಗಿ ಕಿತ್ತೂರು ಅರಸರ ಕೇಂದ್ರ ಸ್ಥಳವಾಗಿ ಪ್ರಸಿದ್ಧಿಯನ್ನ ಪಡ್ಕೊಳ್ಳುತ್ತೆ. ಇರುವಂತಹದ್ದು ಶಿವಮೊಗ್ಗ ಜಿಲ್ಲೆಯ ಸಾಗರಕ್ಕೆ ಸೇರಿದ ಹಿರೇಮಲ್ಲಶೆಟ್ಟಿ ಮತ್ತು ಚಿಕ್ಕ ಮಲ್ಲಶೆಟ್ಟಿ ಎಂಬ ಸೇನಾನಿಗಳು ಬಿಜಾಪುರದ ಆದಿಲ್ ಶಾ ರಾಜನಿಂದ ಕಿತ್ತೂರು ನಾಡನ್ನ ಬಳವಳಿಯಾಗಿ ಪಡೆಯುತ್ತಾರೆ. ಹಿರೇಮಲ್ಲಶೆಟ್ಟಿ ತನ್ನ ಶೌರ್ಯ ಸಾಹಸಗಳಿಂದ ಕಿತ್ತೂರಿನ ಅಧಿಪತಿಯಾಗಿ ಸರ್ದೇಶ್ ಮುಖಿ ಹುಬ್ಬಳ್ಳಿಯಿಂದ ರಾಜ್ಯವಾಳತೊಡಗ್ತಾನೆ. ಇನ್ನು ಕಿತ್ತೂರಿನ ಆರಂಭದ ಆಡಳಿತದ ಬಗ್ಗೆ ತಿಳ್ಕೋಬೇಕು ಅಂದ್ರೆ, ರಾಜಧಾನಿಯ ಬಗ್ಗೆ ತಿಳ್ಕೊಬೇಕಂದ್ರೆ, ಕಿತ್ತೂರಿನ ಆರಂಭದ ರಾಜರಲ್ಲಿ ಸಾವಿರದ ಆರ್ನೂರ ಅರವತ್ತರಿಂದ ಸಾವಿರದ ಆರ್ನೂರ ತೊಂಬತ್ತೊಂದರವರೆಗೆ ರಾಜ್ಯವಾಳಿದ ಅಲ್ಲಪ್ಪ ಗೌಡನ ಕಾಲಕ್ಕೆ ಕಿತ್ತೂರು ರಾಜ್ಯದ ರಾಜಧಾನಿಯಾಗಿತ್ತು. ಅಲ್ಲಿ ಕೋಟೆ ಮತ್ತು ಅರಮನೆ ನಿರ್ಮಾಣಕ್ಕೆ ಗೋವೆಯ ಪೋರ್ಚುಗೀಸರ ನೆರವನ್ನ ಪಡೆಯಲಾಗಿತ್ತು. ಅದಕ್ಕೆ ಬಳಸಿದ ಕೆಲವು ಸಾಮಗ್ರಿಗಳು ಕೂಡ ಗೋವೆಯಿಂದ ಬಂದವು ಎನ್ನಲಾಗಿದೆ. ಆನಂತರ ಬಂದ ಮುದಿ ಮುಲ್ಲಪ್ಪ ಗೌಡನು ಬಿಜಾಪುರವನ್ನ ಔರಂಗಜೇಬನು ವಶಪಡಿಸಿಕೊಂಡು ಕಿತ್ತೂರನ್ನೊಳಗೊಂಡ ಸವಣೂರು ಭಾಗಕ್ಕೆ ನವಾಬನನ್ನಾಗಿ ನೇಮಿಸಿಕೊಳ್ತಾನೆ. ಕೇಪ್ ಕಾನ್ ಜೊತೆಗೆ ಸಂಸ್ಥಾನ ಮುಂದುವರಿಕೆಯ ಬಗ್ಗೆ ತಿಳುವಳಿಕೆ ಒಪ್ಪಂದ ಕೂಡ ಮಾಡಿಕೊಳ್ತಾರೆ. ಆನಂತರ ರುದ್ರಪ್ಪ ಗೌಡ ಅಲಿಯಾಸ್ ಫಕೀರ ರುದ್ರ ಸರ್ಜಾ ಪಟ್ಟಕ್ಕೆ ಬರ್ತಾರೆ. ಆತನ ಹೆಂಡತಿ ರಾಣಿ ಮಲ್ಲಮ್ಮ ಉತ್ತಮ ಆಡಳಿತಗಾರಲಾಗಿರ್ತಾಳೆ. ಸಾವಿರದ ಏಳ್ನೂರ ನಲವತ್ತಾರರಲ್ಲಿ ಕಿತ್ತೂರು ಭಾಗವನ್ನ ಸವಣೂರಿನ ನವಾಬನು ಮರಾಠರಿಗೆ ಬಿಟ್ಟು ಕೊಟ್ಟ ಕಾರಣ ಪುಣೆಯ ಪೇಶ್ವೆಯ ಆಡಳಿತಕ್ಕೆ ಕಿತ್ತೂರು ಒಳಪಡುತ್ತೆ.
ಕಿತ್ತೂರು ಸಂಸ್ಥಾನದ ದೊರೆ ವೀರಪ್ಪ ದೇಸಾಯಿ ಕಿತ್ತೂರು ಅರಮನೆಯ ದರ್ಬಾರ್ ಹಾಲಿನಲ್ಲಿ ರಾಗಪ್ಪನನ್ನ ಮಂತ್ರಿಮಂಡಲದ ಸಮ್ಮು ಸಮ್ಮು ಸಮ್ಮುಖದಲ್ಲಿ ಗೌರವಿಸ್ತಾನೆ. ಇನ್ನು ನಾವು ಈಗ ವಿಡಿಯೋದಲ್ಲಿ ನೋಡ್ತಾ ಇದೀವಲ್ವಾ, ಈ ಸ್ಥಳ ಸಂಗೊಳ್ಳಿ ರಾಯಣ್ಣನನ್ನ ನೇಣಿಗೇರಿಸಿದಂತಹ ಒಂದು ಜಾಗ ಮರುಸೃಷ್ಟಿ ಮಾಡಿದ್ದಾರೆ ಲಾಲ್ಬಾಗ್ನಲ್ಲಿ. ಇನ್ನು ಮುಂದುವರಿತಾ ರುದ್ರಗೌಡನ ನಂತರ ಬಂದ ವೀರಪ್ಪಗೌಡನ ದೀರ್ಘ ಆಳ್ವಿಕೆ ಅನೇಕ ಮಹತ್ವದ ಘಟನೆಗಳ ಆಳ್ವಿಕೆ ಕೂಡ ಆಗುತ್ತೆ. ಐದರಲ್ಲಿ ಪೇಶ್ವೆಯನ್ನ ಸೋಲಿಸಿ ಆ ಭಾಗದ ಒಡೆಯನಾಗಿದ್ದಾನೆ. ವೀರಪ್ಪಗೌಡನು ಹೈದರಾಲಿಯ ಜೊತೆ ಸಂಧಾನ ನಡೆಸಿ ಕಿತ್ತೂರು ದೇಶಗತಿಯನ್ನ ಸ್ವತಂತ್ರವಾಗಿ ಇಟ್ಕೊಳ್ತಾನೆ. ಅದಾದ ನಂತರ ಸಾವಿರದ ಏಳ್ನೂರ ಎಂಬತ್ತೆರಡರಲ್ಲಿ ಪಟ್ಟಕ್ಕೆ ಬಂದ ಮಲ್ಲಸರ್ಜನ ಆಳ್ವಿಕೆಯ ಕಾಲ ದೇಶದ ಇತಿಹಾಸದಲ್ಲೇ ಅತಿ ಸಂದಿಗ್ಧ ಕಾಲ ಕೂಡ ಆಗಿರುತ್ತೆ. ಒಂದೆಡೆ ಆಂಗ್ಲರು, ಫ್ರೆಂಚರು, ಪೋರ್ಚುಗೀಸರು ದೇಶದ ತುಂಡು ತುಂಡು ಪ್ರದೇಶವನ್ನ ಕಬಳಿಸಲು ಪೈಪೋಟಿಯನ್ನ ಕೂಡ ನಡೆಸ್ತಾ ಇರ್ತಾರೆ. ಇನ್ನೊಂದು ಕಡೆ ದೇಶದಲ್ಲಿನ ಅಸಂಖ್ಯಾತ ಸಣ್ಣ ಪುಟ್ಟ ಸಂಸ್ಥಾನಿಕರು ತಮ್ಮಲ್ಲಿಯೇ ಕಚ್ಚಾಡ್ತಾ ಪರಸ್ಪರ ತಿಕ್ಕಾಟದಲ್ಲಿ ತೊಡಗಿರ್ತಾರೆ. ಅದರಲ್ಲಿ ಹೆಚ್ಚಿನವರು ವಿದೇಶಿಯರ ಯಜಮಾನಿಕೆಯನ್ನ ಒಪ್ಪಿಕೊಂಡಿರ್ತಾರೆ. ಸಾವಿರದ ಏಳ್ನೂರ ಎಂಬತ್ತೈದರಲ್ಲಿ ಟಿಪ್ಪು ಪೇಶ್ವೆಗಳ ವಶದಲ್ಲಿದ್ದಂತಹ ಕಿತ್ತೂರು ಪ್ರದೇಶವನ್ನ ತನ್ನ ವಶಕ್ಕೆ ತೆಗೆದುಕೊಂಡು ಅಲ್ಲಿ ಸೈನ್ಯದ ತುಕಡಿಯನ್ನಿಟ್ಕೊಳ್ತಾನೆ. ದೇವನೂರು ಯುದ್ಧದಲ್ಲಿ ಮಲ್ಲಸರ್ಜನನ್ನ ಸೋಲಿಸಿದ ಟಿಪ್ಪು ಅವನನ್ನ ಪಿರಿಯಾಪಟ್ಟಣದ ಕಪಾಳದುರ್ಗದ ಕೋಟೆಯಲ್ಲಿ ಮೂರು ವರ್ಷಗಳ ಕಾಲ ಬಂಧನದಲ್ಲಿ ಇಡ್ತಾನೆ. ಆ ದುರ್ಗಮ ಕೋಟೆಯಿಂದ ಇಪ್ಪತ್ತು ವರ್ಷದ ಮಲ್ಲಸರ್ಜ ಚಾಣಾಕ್ಷತನದಿಂದ ತಪ್ಪಿಸಿಕೊಂಡು ಆಂಗ್ಲ ಸೀಮೆಯ ಮೂಲಕ ಬಿಜಾಪುರದ ಓಬಳೇಶಪುರಕ್ಕೆ ಬಂದು ಅಲ್ಲಿಂದ ಕಿತ್ತೂರಿಗೆ ಮರಳಾಗ್ತಾನೆ. ಸಾವಿರದ ಏಳ್ನೂರ ತೊಂಬತ್ತೆರಡರಲ್ಲಿ ಟಿಪ್ಪು ಮತ್ತು ಮರಾಠರ ನಡುವೆ ಆದ ಸಂಧಾನದ ಪ್ರಕಾರ ಕಿತ್ತೂರು ಪುನಃ ಮರಾಠರ ಅಧೀನಕ್ಕೆ ಒಳಪಡುತ್ತೆ. ಆಗ ಮಲ್ಲಸರ್ಜನು ಪೇಶ್ವೆಯ ಜೊತೆ ಒಪ್ಪಂದ ಮಾಡಿಕೊಂಡು ಕಿತ್ತೂರು ಸಂಸ್ಥಾನದ ಸ್ವಾತಂತ್ರ್ಯವನ್ನ ಉಳಿಸ್ಕೊಳ್ತಾನೆ. ಸಾವಿರದ ಎಂಟುನೂರ ಎರಡರಲ್ಲಿ ಜನರಲ್ ವೆಲ್ಲೆಸ್ಲಿಗೆ ಸಂಗೊಳ್ಳಿಯಲ್ಲಿ ಸೈನ್ಯವನ್ನ ಇಟ್ಟುಕೊಳ್ಳಲು ಮಲ್ಲಸರ್ಜ ಅನುವು ಮಾಡಿಕೊಟ್ಟಿದ್ದರ ಫಲವಾಗಿ ಕಿತ್ತೂರು ದೇಶಗತಿಯನ್ನ ಮುಂದುವರಿಸಲು ಆಂಗ್ಲರು ಅನುಮತಿಯನ್ನ ಕೂಡ ನೀಡ್ತಾರೆ. ಆಗ ಕಿತ್ತೂರು ಆಂತರಿಕ ವ್ಯವಹಾರ ಆಡಳಿತದಲ್ಲಿ ಸ್ವತಂತ್ರವಾಗಿ ಇರುತ್ತೆ. ಮಲ್ಲಸರ್ಜ ಪೇಶ್ವೆಯರೊಂದಿಗೆ ಸಂಧಾನ ಮಾಡಿಕೊಂಡು ಅವರಿಗೂ ವಾರ್ಷಿಕ ರು ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ರೂಗಳನ್ನ ಕೊಡ್ತಾ ಇರ್ತಾನೆ. ಆದರೂ ಪೇಶ್ವೆಯರು ಮಲ್ಲಸರ್ಜನನ್ನ ಆದರದಿಂದ ಕಾಣಲಿಲ್ಲ. ಅವನನ್ನ ಅವರು ಮೋಸದಿಂದ ಹಿಡಿದೊಯ್ದು ಮೂರು ವರ್ಷ ಪುಣೆಯಲ್ಲಿ ಬಂಧನದಲ್ಲಿ ಇಡ್ತಾರೆ. ಅಲ್ಲಿ ಮಲ್ಲಸರ್ಜನ ಆರೋಗ್ಯ ಹದಗೆಟ್ಟಿರುತ್ತೆ. ಅಂತಿಮ ಕಾಲದಲ್ಲಿ ಬಿಡುಗಡೆಗೊಂಡ ಮಲ್ಲಸರ್ಜ ಕಿತ್ತೂರಿಗೆ ಮರಳಿದ ಮೂರ್ನಾಲ್ಕು ದಿನಗಳಲ್ಲಿ ತೀರ್ಕೊಳ್ತಾನೆ. ಮಲ್ಲಸರ್ಜನ ಕಿತ್ತೂರು ಸಂಸ್ಥಾನ ಇಂದಿನ ಬೆಳಗಾವಿ, ಧಾರವಾಡ, ಕಾರವಾರ ಜಿಲ್ಲೆಯ ಭಾಗಗಳನ್ನ ಒಳಗೊಂಡಿರುತ್ತೆ. ಇನ್ನೂರ ಎಂಬತ್ತಾರು ಹಳ್ಳಿಗಳು, ಎಪ್ಪತ್ತೆರಡು ಮಜರೆಗಳು ಸಂಸ್ಥಾನದಲ್ಲಿ ಇರ್ತವೆ. ಮಲ್ಲಸರ್ಜನ ಆಡಳಿತದಲ್ಲಿ ಕಿತ್ತೂರು ವ್ಯಾಪಾರ ಉದ್ಯೋಗದಲ್ಲಿ ತೀವ್ರವಾದಂತಹ ಪ್ರಗತಿಯನ್ನ ಕೂಡ ಕಾಣುತ್ತೆ. ಮಲ್ಲಸರ್ಜ ಕಲಾಪ್ರೇಮಿಯಾಗಿರ್ತಾನೆ. ಸಾಹಿತ್ಯ, ನಾಟಕ, ನೃತ್ಯ, ಬಯಲಾಟಗಳಲ್ಲಿ ಪ್ರೋತ್ಸಾಹವನ್ನ ಕೂಡ ನೀಟ್ಟಿರ್ತಾನೆ. ಅದನ್ನ ನಾವಿಲ್ಲಿ ಕೂಡ ವಿಡಿಯೋದಲ್ಲಿ ನೋಡ್ತಾ ಇದೀವಿ. ಬಹಳ ಧಾರ್ಮಿಕ ಪ್ರವೃತ್ತಿಯವನಾಗಿದ್ದು ನೀತಿವಂತನು ಕೂಡ ಆಗಿದ್ದ ಮಲ್ಲಸರ್ಜ.
ಆ ಕಾಲದಲ್ಲಿ ಸಂಸ್ಥಾನದಲ್ಲಿ ನೂರಾರು ಮಠಗಳು ಕೂಡ ಇದ್ದವು. ಅವುಗಳಲ್ಲಿ ಕಿತ್ತೂರಿನ ಕಲ್ಮಠವು ಕೂಡ ಪ್ರಸಿದ್ಧವಾಗಿತ್ತು. ಮೊದಲ ಗುರುಗಳು ಅಂದ್ರೆ ಶ್ರೀ ಮುನಿ ಪ್ರ ಶ್ರೀ ಆದಿಗುರು ಸಿದ್ದಸ್ವಾಮೀಜಿಯವರು. ಅವರ ಪ್ರತಿಮೆಯನ್ನು ಕೂಡ ನಾವು ನಾವು ಇವತ್ತಿನ ದಿನ ಲಾಲ್ ಬಾಗ್ನಲ್ಲಿ ಕಾಣಬಹುದಾಗಿತ್ತು. ಇನ್ನು ಅಲ್ಲಪ್ಪ ಗೌಡನ ಕಾಲದಲ್ಲಿ ಕಿತ್ತೂರು ರಾಜಧಾನಿಯಾದಾಗ ಅಲ್ಲಿ ತಾನು ಗೌರವಿಸುತ್ತಿದ್ದ ಗುರುಗಳಿಗಾಗಿ ಸಾವಿರದ ಆರುನೂರ ಎಪ್ಪತ್ತಾರರಲ್ಲಿ ಚೌಕಿ ಮಠ ಕಟ್ಟಿಸ್ತಾನೆ.
ಕೇಳಿರಿ ಮಕ್ಕಳೇ ನಾಡಿನ ಪ್ರಜೆಗಳೇ, ಕೇಳಿರಿ ಹೇಳುವೆ ಮಾತೊಂದ, ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ಮಡಿದ ಕಿತ್ತೂರು ರಾಣಿಯ ಕಥೆಯೊಂದ.
ಸಾವಿರದ ಆರುನೂರ ಎಂಬತ್ತೆಂಟರಲ್ಲಿ ಅರಮನೆಗೆ ಅನತಿ ದೂರದಲ್ಲಿಯೇನೆ ರಾಜಗುರುಗಳಿಗಾಗಿ ಕಲ್ಮಠ ಕೂಡ ಕಟ್ಟಿಸಲಾಗುತ್ತೆ.
ಅದೇನು ಊರಾಗ ಕಬ್ಬೆಣ್ಣನೆ ಬಿಸಿ ಉಕ್ಕಿದಳ ವೀರ ಮಾತ, ಬೆಳಗಾವಿ ಸಮೀಪ ಕಾಕತಿ ದೂರ ದೇಶದ ಮಂತನ ಅಂತ.
ಕಿತ್ತೂರು ಅರಸರಿಗೆ ಈ ಕಲ್ಮಠದ ರಾಜಗುರು ರಾಜಗುರುಗಳ ಬಗ್ಗೆ ಅತ್ಯಂತ ಗೌರವ ಕೂಡ ಇರುತ್ತೆ.
ಇನ್ನು ಚೆನ್ನಮ್ಮನ ಬಾಲ್ಯ ಅಂದ್ರೆ ಕಾಕತಿ ಗ್ರಾಮದ ಧೂಳಪ್ಪಗೌಡ ದೇಸಾಯಿ ಮತ್ತು ಪದ್ಮಾವತಿ ದಂಪತಿಗಳ ಮಗಳು ಈಕೆ ಚೆನ್ನಮ್ಮ. ಚೆನ್ನಮ್ಮ ಹುಟ್ಟಿದ್ದು ಸಾವಿರದ ಏಳುನೂರ ಎಂಬತ್ತೆಂಟರಲ್ಲಿ ತಾಯಿ ಪದ್ಮಾವತಿಯ ತವರೂರು ಜಂಬಗಿ ಗ್ರಾಮದಲ್ಲಿ.
ಕಿತ್ತೂರು ಸಂಸ್ಥಾನದ ಆಗಿನ ವಾರ್ಷಿಕ ವರಮಾನ ಸುಮಾರು ಐದು ಲಕ್ಷ ರು ಆಗಿತ್ತು.
ಚೆನ್ನಮ್ಮ ಬಾಲ್ಯದಿಂದಲೇ ಶೌರ್ಯ, ಸಾಹಸ, ಚಟುವಟಿಕೆಗೆ ಹೆಸರಾಗಿ ಇರ್ತಾಳೆ. ಹಾಗೇನೆ ಸ್ವತಃ ತಂದೆಯ ಮುಂದೆ ನಿಂತು ಕತ್ತಿ ವರಸೆ, ಕುದುರೆ ಸವಾರಿ ಮುಂತಾದಂತಹ ಯುದ್ಧ ಕಲೆಗಳನ್ನ ಕೂಡ ಮಗಳಿಗೆ ಕಲಿಸುತ್ತಾರೆ.
ಮಲ್ಲಸರ್ಜನ ಅಧೀನದಲ್ಲಿ ಒಂದು ಸಾವಿರ ಪದಾತಿ ದಳದ ಸೈನ್ಯ ಕೂಡ ಇತ್ತು.
ಬೇಟೆಯಲ್ಲೂ ಕೂಡ ಚೆನ್ನಮ್ಮ ಪರಿಣಿತಳಾಗಿ ಇರ್ತಾಳೆ.
ಕಿತ್ತೂರು ಸಂಸ್ಥಾನ ಉದ್ದಕ್ಕೂ ಟಿಪ್ಪು, ಪೇಶ್ವೆ, ನಿಜಾಮ ಹಾಗೇನೆ ಪೇಶ್ವೆ ಆಂಗ್ಲರ ತಿಕ್ಕಾಟದಲ್ಲಿ ನಲುಗ್ತಾ ಬಂತು.
ಇನ್ನು ಚೆನ್ನಮ್ಮನಿಗೆ ಮಲ್ಲಸರ್ಜ ದೇಸಾಯಿಯ ಪರಿಚಯ ಆಗಿದ್ದು ಯಾವಾಗ ಅಂದ್ರೆ, ಅವರು ಭೇಟಿಯಾಗಿದ್ದು ಯಾವಾಗ ಮತ್ತು ಅವರ ಮದುವೆಯ ಸಂದರ್ಭ ಅಂತಂದ್ರೆ, ಭೇಟಿಗಾಗಿ ಬಂದಿದ್ದಂತಹ ಮಲ್ಲಸರ್ಜ ಹುಣಸುವಾರಿ ಹಳ್ಳದ ಸಮೀಪ ಬೇಟೆಯ ಒಂದು ಹುರುಪಿನಲ್ಲಿ ಚೆನ್ನಮ್ಮನನ್ನ ನೋಡಿ ಮಾರು ಹೋಗ್ತಾನೆ.
ಆದರೂ ಚಾಣಾಕ್ಷತನದಿಂದ ಸಂಸ್ಥಾನದ ಸ್ವತಂತ್ರ ಕಾಯ್ದುಕೊಂಡು ಬಂದ ಹಿರಿಮೆ ಕಿತ್ತೂರು ದೊರೆಗಳದು ಆಗಿದೆ.
ಚೆನ್ನಮ್ಮನು ಕೂಡ ಮಲ್ಲಸರ್ಜನನ್ನ ಒಪ್ಪಿಕೊಳ್ತಾಳೆ. ತಂದೆ ತಾಯಿಯ ಒಪ್ಪಿಗೆಯೊಂದಿಗೆ ಕಾಕತಿಯಲ್ಲಿ ಬಹಳ ವಿಜೃಂಭಣೆಯಿಂದ ಮದುವೆ ನಡೆಯುತ್ತೆ. ಮದುವೆ ನಂತರ ಮಲ್ಲಸರ್ಜನ ಎರಡನೇ ಹೆಂಡತಿಯೊಂದಿಗೆ ಚೆನ್ನಮ್ಮ ಕಿತ್ತೂರಿಗೆ ಬರ್ತಾರೆ.
ಇನ್ನು ರಾಣಿ ಚೆನ್ನಮ್ಮನ ಬಗ್ಗೆ ನಾವು ತಿಳ್ಕೋಬೇಕು ಅಂದ್ರೆ ಕಾಕತಿ ಗ್ರಾಮದ ಧೂಳಪ್ಪ ಗೌಡ ದೇಸಾಯಿ ಮತ್ತು ಪದ್ಮಾವತಿ ದಂಪತಿಗೆ ಸಾವಿರದ ಏಳ್ನೂರ ಎಪ್ಪತ್ತೆಂಟರಲ್ಲಿ ಜನಿಸಿದ್ದ ಚೆನ್ನಮ್ಮ ಬಾಲ್ಯದಿಂದಲೇ ಶೌರ್ಯ, ಸಾಹಸ, ಚೆಲುವಿಕೆಗೆ ಹೆಸರಾಗಿರ್ತಾಳೆ.
ಮಲ್ಲಸರ್ಜನ ಮೊದಲ ಹೆಂಡತಿ ರುದ್ರಮ್ಮ ಆಧ್ಯಾತ್ಮದ ಕಡೆಗೆ ಮಾಡ್ತಾರೆ. ಚೆನ್ನಮ್ಮ ರಾಣಿಯಾಗಿದ್ದಾಗ ಚಕತಿಯಿಂದ ಆಡಳಿತ ನಡೆಸ್ತಾ ಹೋಗ್ತಾರೆ. ಚೆನ್ನಮ್ಮಳಿಗೆ ಪ್ರಜೆಗಳ ಬಗ್ಗೆ, ನಾಡಿನ ಬಗ್ಗೆ ಅಪಾರವಾದಂತಹ ಪ್ರೀತಿ ಇತ್ತು. ಆಡಳಿತದ ಸೂಕ್ಷ್ಮತೆಗಳನ್ನ ಅವರಲ್ಲಿ ಆಡಳಿತದ ಸೂಕ್ಷ್ಮತೆಗಳು ಅವರಲ್ಲಿ ಕರಗತ ಆಗಿದ್ದವು. ನಾವಿಲ್ಲಿ ನೋಡ್ತಾ ಇರೋದು ಆ ರಾಜ ಮಲ್ಲಸರ್ಜ ದೇಸಾಯಿ. ಇದು ರಾಣಿ ಚೆನ್ನಮ್ಮನ ಪತ್ನಿ.
ಪದ್ಮಾವತಿಯ ತವರು ಮನೆಯಾದ ಸವಣೂರು ಸಂಸ್ಥಾನದ ಜಂಬಗಿ ಗ್ರಾಮದಲ್ಲಿ ಚೆನ್ನಮ್ಮನ ಜನನ ಆಗುತ್ತೆ. ಸ್ವತಃ ತಂದೆಯ ಮುಂದೆ ನಿಂತು ಕತ್ತಿ ವರಸೆ, ಕುದುರೆ ಸವಾರಿ ಮೊದಲಾದಂತಹ ಯುದ್ಧ ಕಲೆಗಳನ್ನ ಮಗಳಿಗೆ ಕಲಿಸ್ತಾ ಇದ್ರು. ಚೆನ್ನಮ್ಮಳಿಗೆ ಬೇಟೆಯಲ್ಲೂ ಆಸಕ್ತಿ ಇತ್ತು. ಮಲ್ಲಸರ್ಜ ಅವಳಿಗೆ ಮಾರು ಹೋಗಿ ಮದುವೆಯಾಗಿ ಕಿತ್ತೂರಿಗೆ ಕರೆ ತರ್ತಾನೆ. ಅವರಿಬ್ಬರಿಗೆ ಶಿವ ಬಸವರಾಜ ಎಂಬ ಮಗನು ಕೂಡ ಇದ್ದ. ಮಲ್ಲಸರ್ಜನ ಮೊದಲನೆಯ ಹೆಂಡತಿಯಾದ ರುದ್ರಮ್ಮ ಪ್ರಸಿದ್ಧ ತಳ್ಳೂರು ದೇಸಾಯರ ಮಗಳು. ಅವಳು ಶೂರಳು, ಸುಶಿಕ್ಷಿತಳು ಆಗಿರ್ತಾಳೆ. ದೇವನೂರು ಯುದ್ಧದಲ್ಲಿ ರುದ್ರಮ್ಮ ಸ್ವತಃ ಭಾಗವಹಿಸಿದ್ದಾಳೆಂದು ಹೇಳಲಾಗುತ್ತೆ. ಆದ್ರೆ ಅವಳು ಚಚಡಿಯಲ್ಲಿ ನೆಲೆ ನಿಂತಿದ್ಲು. ಮಲ್ಲಸರ್ಜನ ಹಿರಿಯ ಹೆಂಡತಿ ರುದ್ರಮ್ಮನ ಇಬ್ಬರು ಮಕ್ಕಳಾದ ಶಿವಲಿಂಗ ರುದ್ರ ಸರ್ಜ, ವೀರರುದ್ರ ಸರ್ಜ ಅವರನ್ನ ತನ್ನ ಸ್ವಂತ ಮಗನಂತೆ ಶಿವ ಬಸವರಾಜನನ್ನ ಕಾಣುವಷ್ಟೇ ಪ್ರೀತಿಯಿಂದ ಚೆನ್ನಮ್ಮ ಕಂಡಳು. ವೀರ ರುದ್ರ ಸರ್ಜ ಅಕಾಲ ಮರಣಕ್ಕೆ ತುತ್ತಾಗ್ತಾನೆ. ಸ್ನೇಹಿತರೆ, ನಾವಿಲ್ಲಿ ವಿಶೇಷವಾಗಿ ತಿಳ್ಕೋಬೇಕಾಗಿರೋದು ಅಂದ್ರೆ ಚೆನ್ನಮ್ಮ ಖಡ್ಗ ಬಳಸುವ ತರಬೇತಿಯನ್ನ ಧೂಳಪ್ಪ ದೇಸಾಯಿ ಬಾಲ್ಯದಲ್ಲೇ ಚೆನ್ನಮ್ಮಳಿಗೆ ಖಡ್ಗ ಬಳಸುವ ತರಬೇತಿಯನ್ನ ನೀಡಿದ್ರು. ಮುದ್ದು ಮಗಳು ಚೆನ್ನಮ್ಮನ ಆಸಕ್ತಿಯನ್ನ ಅರಿತು ತಂದೆ ಧೂಳಪ್ಪ ದೇಸಾಯಿ ಅವರು ಬಾಲ್ಯದಲ್ಲಿಯೇ ಶಸ್ತ್ರಾಸ್ತ್ರ ತರಬೇತಿಯನ್ನ ಕೂಡ ನೀಡಿದ್ರು. ಕಿತ್ತೂರು ಅರಮನೆಗೆ ರಾಣಿ ಚೆನ್ನಮ್ಮ ಚೆನ್ನಮ್ಮ ಮಲ್ಲಸರ್ಜನ ವಿವಾಹದ ನಂತರ ಕಿತ್ತೂರು ಸಂಸ್ಥಾನದ ಅರಮನೆ ಪ್ರವೇಶಿಸಿದ ನೂತನ ದಂಪತಿಗಳಿಗೆ ಆಪ್ತರು ಸ್ವಾಗತವನ್ನ ಕೂಡ ಕಾಳ್ತಾರೆ. ಹಾಗೇನೆ ಕಿತ್ತೂರಿನ ರಾಜಗುರು ಸಂಸ್ಥಾನ ಕಲ್ಮಠದ ಪೂಜ್ಯರು ಆದಂತಹ ರಾಜ ಮಲ್ಲಸರ್ಜನ ಹಾಗೂ ರಾಣಿ ರುದ್ರಮ್ಮ, ರಾಣಿ ಚೆನ್ನಮ್ಮ ಮತ್ತು ಯುವರಾಜರಿಗೆ ಉಪದೇಶ ಕೂಡ ನೀಡ್ತಾ ಇರ್ತಾರೆ. ಇನ್ನು ಮಲ್ಲಸರ್ಜನ ಮರಣ ನಂತರ ಮಲ್ಲಸರ್ಜನ ಮರಣ ನಂತರ ಚೆನ್ನಮ್ಮ ಲು ಶಿವಲಿಂಗ ರುದ್ರಸರ್ಜನನ ಸಾವಿರದ ಎಂಟುನೂರ ಹದಿನಾರರಲ್ಲಿ ಕಿತ್ತೂರು ಸಂಸ್ಥಾನಕ್ಕೆ ಉತ್ತರಾಧಿಕಾರಿಯಾಗಿ ಮಾಡ್ತಾಳೆ. ಜೊತೆಗೆ ತನ್ನ ಸ್ವಂತ ಮಗ ಶಿವ ಬಸವರಾಜನಿಗೆ ಭೈರವ ಕಂಕಣ ಕಟ್ಟಿಸಿ ಸಿಂಹಾಸನಕ್ಕಾಗಿ ನಡೆಯಬಹುದಾಗಿದ್ದ ತಿಕ್ಕಾಟವನ್ನ ತಪ್ಪಿಸ್ತಾಳೆ. ಆದರೆ ರಾಜನಾದ ಶಿವಲಿಂಗ ರುದ್ರಸರ್ಜನಿಗೆ ರಾಜಕಾರಣಕ್ಕಿಂತ ಸಾಹಿತ್ಯ, ತತ್ವಶಾಸ್ತ್ರದಲ್ಲಿ ಹೆಚ್ಚು ಆಸಕ್ತಿ ಇತ್ತು. ಜೊತೆಗೆ ಅನಾರೋಗ್ಯ ಪೀಡಿತನಾಗಿದ್ದನು. ಆತನ ಪತ್ನಿ ವೀರಮ್ಮ, ಶಿವಲಿಂಗ ರುದ್ರಸರ್ಜನ ತಾಯಿ ರುದ್ರಮ್ಮ ಆಧ್ಯಾತ್ಮದ ಕಡೆಗೆ ವಾಲಿದ್ದರಿಂದ ಚೆನ್ನಮ್ಮ ರಾಜ್ಯಭಾರ ವಹಿಸಿಕೊಂಡು ಚಾಕಚಕ್ಯತೆಯಿಂದ ಆಡಳಿತ ನಡೆಸತೊಡಗುತ್ತಾಳೆ. ಅವಳಿಗೆ ಪ್ರಜೆಗಳ ಬಗ್ಗೆ, ನಾಡಿನ ಬಗ್ಗೆ ಅಪಾರ ಪ್ರೀತಿ ಇತ್ತು. ಆಡಳಿತದ ಸೂಕ್ಷ್ಮಗಳು ಅವಳಿಗೆ ಕರಗತವಾಗಿದ್ದುವು. ಇನ್ನು ಕಿತ್ತೂರಿನ ಪ್ರಗತಿಯನ್ನ ಬ್ರಿಟಿಷರು ಸಹಿಸದೆ ಹೋದ್ರು. ಕಿತ್ತೂರನ್ನ ವಶಪಡಿಸಿಕೊಳ್ಳಿದ್ದ ವಶಪಡಿಸಿಕೊಳ್ಳದೇ ಇದ್ದರೆ ಉಳಿದ ಸಂಸ್ಥಾನಗಳಿಗೆ ಇದರಿಂದ ಪ್ರೋತ್ಸಾಹ ದೊರೆಯ ದೊರೆತು ಅವರೆಲ್ಲ ಕೂಡ ಒಂದುಗೂಡಿ ತಮ್ಮ ವಿರುದ್ಧ ದಂಗೆ ಏಳಬಹುದೆಂಬ ಭೀತಿ ಬ್ರಿಟಿಷರಿಗೆ ಆಗುತ್ತೆ. ಶಿವಲಿಂಗ ರುದ್ರಸರ್ಜ ಕ್ಷಯರೋಗದಿಂದ ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ತಿಂಗಳಲ್ಲಿ ಮಡಿದ ಮೇಲೆ ರಾಜ್ಯಭಾರದ ಪೂರ್ಣ ಹೊಣೆ ಚೆನ್ನಮ್ಮನ ಮೇಲೆ ಬೀಳುತ್ತೆ. ಅವಳು ಕಿತ್ತೂರಿನ ರಾಣಿಯಾಗ್ತಾಳೆ. ಇನ್ನು ದತ್ತಕ ಸಮಸ್ಯೆಯ ಬಗ್ಗೆ ಕೂಡ ನಾವು ಕೇಳ್ತೀವಿ ಕಿತ್ತೂರಿನ ಒಂದು ಚರಿತ್ರೆಯ ಅಥವಾ ಇತಿಹಾಸದಲ್ಲಿ. ಇನ್ನು ಕಿತ್ತೂರು ಕಬಳಿಕೆಯ ಅವಣಿಕೆಯಲ್ಲಿದ್ದಂತಹ ಆಂಗ್ಲರಿಗೆ ಕಿತ್ತೂರು ಸಂಸ್ಥಾನದ ದತ್ತಕದ ವಿಷಯ ನೆಪವಾಗಿ ಬರುತ್ತೆ. ತೀವ್ರ ಅನಾರೋಗ್ಯದಿಂದ ಬಳಲುತ್ತಿದ್ದಂತಹ ಶಿವಲಿಂಗ ರುದ್ರಸರ್ಜನಿಗೆ ಮಕ್ಕಳಿರಲಿಲ್ಲ. ಅದಕ್ಕಾಗಿ ರಾಣಿ ಚೆನ್ನಮ್ಮನ ಸಲಹೆಯಂತೆ ಮಾಸ್ತಮರಡಿಯ ಬಾಳಪ್ಪನ ಮಗ ಶಿವಲಿಂಗಪ್ಪನನ್ನ ಸವಾಯಿ ಮಲ್ಲಸರ್ಜ ಎಂಬ ಹೆಸರಿನಲ್ಲಿ ದತ್ತಕ ತೆಗೆದುಕೊಳ್ಳಲು ನಿರ್ಧರಿಸ್ತಾಳೆ. ಈ ಬಗ್ಗೆ ಧಾರವಾಡದಲ್ಲಿದ್ದ ಆಂಗ್ಲರ ರಾಜಕೀಯ ಪ್ರತಿನಿಧಿಯಾಗಿದ್ದಂತಹ ತ್ಯಾಕರಿಗೆ ಜುಲೈ ಹತ್ತನೇ ತಾರೀಕನಂದು ಪತ್ರವನ್ನ ಸಿದ್ಧಪಡಿಸಿರುತ್ತಾನೆ. ಆದರೆ ಕಾರಣಾಂತರದಿಂದ ಪತ್ರವನ್ನ ತ್ಯಾಕರಿಗೆ ತಲುಪಿಸಲು ಆಗೋದಿಲ್ಲ. ಶಿವಲಿಂಗ ರುದ್ರ ಸರ್ಜನ್ಗೆ ತೀವ್ರ ಅನಾರೋಗ್ಯವಾದ ಕಾರಣ ರಾಣಿ ಚೆನ್ನಮ್ಮ ಮತ್ತು ರಾಜಪ್ರಮುಖರ ಸಲಹೆಯಂತೆ ಸಾವಿರದ ಎಂಟುನೂರ ಇಪ್ಪತ್ನಾಲ್ಕನೇ ಸೆಪ್ಟೆಂಬರ್ ಹನ್ನೊಂದರಂದು ಅವಸರದಲ್ಲಿಯೇ ದತ್ತಕದ ವಿಧಿವಿಧಾನಗಳನ್ನ ಪೂರೈಸಲಾಗುತ್ತೆ. ಅದರ ಮರುದಿನವೇ ಸೆಪ್ಟೆಂಬರ್ ಹನ್ನೆರಡು ಬೆಳಗಿನ ಜಾವ ಶಿವಲಿಂಗ ರುದ್ರ ಸರ್ಜ ಮರಣ ಹೊಂದ್ತಾನೆ. ಶಿವಲಿಂಗ ರುದ್ರ ಸರ್ಜನು ಜುಲೈ ಹತ್ತನೇ ತಾರೀಕು ದತ್ತಕ ಕುರಿತು ತ್ಯಾಕರಿಗೆ ಬರೆದ ಪತ್ರವನ್ನೇ ಚೆನ್ನಮ್ಮ ಸೆಪ್ಟೆಂಬರ್ ಹನ್ನೆರಡರಂದು ಕನ್ನೂರ ಮಲ್ಲಪ್ಪನ ಕೈಯಲ್ಲಿ ತ್ಯಾಕರಿಗೆ ತಲುಪಿಸ್ತಾಳೆ. ತ್ಯಾಕರಿಗೆ ಶಿವಲಿಂಗ ರುದ್ರಸರ್ಜನ ಅನಾರೋಗ್ಯದ ಮಾಹಿತಿ ಇತ್ತು. ಶಿವಲಿಂಗ ರುದ್ರಸರ್ಜನ ಆರೋಗ್ಯ ವಿಚಾರಿಸುವ ನೆಪದಲ್ಲಿ ಕೆಲವು ಔಷಧಿಗಳೊಂದಿಗೆ ಅರಮನೆಗೆ ಬಂದಿದ್ದ ತ್ಯಾಕರೆ ಸಂಸ್ಥಾನದ ಹಾಗೂ ಹೋಗುಗಳನ್ನ ಸೂಕ್ಷ್ಮವಾಗಿ ಅವಲೋಕಿಸಿರ್ತಾರೆ. ಈಗ ತ್ಯಾಕರೆ ಆ ಪತ್ರದ ಸಾಚಾತನವನ್ನ ಸಂಶಯಿಸಿ ಧಾರವಾಡದ ಸಿವಿಲ್ ಸರ್ಜನ್ ಡಾಕ್ಟರ್ ಜಿ ಎಚ್ ಬೆಲ್ ನನ್ನ ಕಿತ್ತೂರಿಗೆ ಕಳುಹಿಸಿ ಶಿವಲಿಂಗ ರುದ್ರಸರ್ಜನ ಮರಣದ ಬಗ್ಗೆ ನೆಪ ಮಾತ್ರದ ವರದಿ ತರಿಸಿಕೊಳ್ತಾನೆ. ಏಕೆಂದರೆ ಅಷ್ಟೊತ್ತಿಗಾಗಲೇ ಪರಿಸ್ಥಿತಿಯ ಲಾಭ ಪಡೆಯಲು ತ್ಯಾಕರೆ ಯೋಜನೆಯನ್ನ ರೂಪಿಸಿರ್ತಾನೆ. ಪತ್ರದಲ್ಲಿನ ತಾರೀಕು ಶಿವಲಿಂಗ ರುದ್ರಸರ್ಜನ ಮರಣದ ತಾರೀಕಿನ ವ್ಯತ್ಯಾಸವನ್ನೇ ಸಂಶಯಪಟ್ಟು ತ್ಯಾಕರೆ ದತ್ತಕ ಕ್ರಮಬದ್ಧವಾಗಿ ನಡೆದೇ ಇಲ್ಲ, ಅದು ಶಿವಲಿಂಗ ರುದ್ರಸರ್ಜನ ಮರಣಾನಂತರ ಅಥವಾ ಅವನು ಪ್ರಜ್ಞೆ ತಪ್ಪಿದ ಮೇಲೆ ನಡೆದಿದೆ ಎಂದು ಆರೋಪಿಸಿ ಕಿತ್ತೂರಿನ ಆಡಳಿತದಲ್ಲಿ ಹಸ್ತಕ್ಷೇಪ ಮಾಡ್ತಾನೆ ಮತ್ತು ಅದನ್ನೇ ನೆಪ ಮಾಡಿಕೊಂಡು ನೇರ ವಾರಸುದಾರರಿಲ್ಲದ ಸಂಸ್ಥಾನವೆಂದು ಕಿತ್ತೂರನ್ನ ವಶಪಡಿಸಿಕೊಳ್ಳಲು ಹವಣಿಸ್ತಾನೆ. ಈ ಬಗ್ಗೆ ಒಂದು ವಿವರವಾದ ವರದಿಯನ್ನ ತ್ಯಾಕರೆ ಪುಣೆಯಲ್ಲಿ ಡೆಕ್ಕನ್ ಕಮಿಷನರ್ ಆಗಿದ್ದ ಚಾಪ್ಲಿನ್ಗೆ ಕಳುಹಿಸ್ತಾನೆ. ದತ್ತಕದ ಬಗ್ಗೆ ಸಂಶಯ ವ್ಯಕ್ತಪಡಿಸಿ ಸಂಸ್ಥಾನಕ್ಕೆ ಗಂಡು ವಾರಸುದಾರರು ಇಲ್ಲದ ಕಾರಣ ವಿಷಯ ಪ್ರಸ್ತಾಪಿಸಿ ಖಜಾನೆ ಸುರಕ್ಷಿತ ದೃಷ್ಟಿಯಿಂದ ಕೈಗೊಂಡ ಕ್ರಮಗಳ ಬಗ್ಗೆ ವಿವರಿಸ್ತಾನೆ. ಇತ್ತ ಖಜಾನೆ ಕಾವಲಿಗಾಗಿ ಆಂಗ್ಲ ಪಡೆಯನ್ನ ನೇಮಿಸಿ ದುಂಡಾವರ್ತಿಯಿಂದ ನಡೆದುಕೊಳ್ಳಲು ಕೂಡ ಆರಂಭಿಸ್ತಾರೆ. ಇನ್ನು ಈ ಸಂದರ್ಭ ಸಂದರ್ಭದಲ್ಲಿ ತ್ಯಾಕರೆಯ ಪ್ರವೇಶ ಯಾವ ರೀತಿಯಾಗುತ್ತೆ, ಚೆನ್ನಮ್ಮನ ವಿರೋಧ ಹೇಗಾಗುತ್ತೆ, ಇದೆಲ್ಲವನ್ನು ಕೂಡ ತಿಳಿಯೋಣ. ಚೆನ್ನಮ್ಮನಿಗೆ ಕಿತ್ತೂರಿನ ಆಂತರಿಕ ಆಡಳಿತದಲ್ಲಿ ತ್ಯಾಕರೆಯ ಯಾವ ರೀತಿಯ ಹಸ್ತಕ್ಷೇಪವೂ ಕೂಡ ಬೇಕಿರಲಿಲ್ಲ. ಅವಳು ಪುರ ಪ್ರಮುಖರನ್ನ ಕರೆಯಿಸಿ ಸಂಸ್ಥಾನಕ್ಕೆ ಅವರ ವಿಧೇಯತೆ ಹಾಗೂ ರಾಜನಿಷ್ಠೆಯನ್ನ ಕೋರ್ತಾಳೆ. ತ್ಯಾಕರೆಯ ಕ್ರಮಗಳ ಬಗ್ಗೆ ಆಕ್ಷೇಪಿಸಿ ಚೆನ್ನಮ್ಮ ಮತ್ತು ಶಿವಲಿಂಗ ರುದ್ರಸರ್ಜನ ವಿಧವೆ ಪತ್ನಿ ಬೀರಮ್ಮರು ಜೊತೆಯಾಗಿ ಚಾಪ್ಲಿನ್ಗೆ ಪತ್ರವನ್ನ ಬರೀತಾರೆ. ತ್ಯಾಕರೆಯು ತಮ್ಮನ್ನ ಮತ್ತು ಸಂಸ್ಥಾನದ ನೌಕರರನ್ನ ನಡೆಸಿಕೊಳ್ಳುತ್ತಿರುವ ಬಗ್ಗೆ ವಿವರಿಸಿ ಕೊನೆಯದಾಗಿ ಸಂಸ್ಥಾನವನ್ನ ತಮ್ಮ ವಶಕ್ಕೆ ಕೊಡುವುದರ ಬಗ್ಗೆ ನಿಮ್ಮೆಡೆಗೆ ಆಶೆಯ ದೃಷ್ಟಿಯಿಂದ ನೋಡುತ್ತಿದ್ದೇವೆ ಎಂದು ತಿಳಿಸ್ತಾರೆ. ಆದರೆ ಚಾಪ್ಲಿನ್ ಈ ವಿಷಯದಲ್ಲಿ ತ್ಯಾಕರೆಗಿಂತ ಹೆಚ್ಚು ಭಿನ್ನವಾಗಿರಲಿಲ್ಲ. ಅವನಿಂದ ಯಾವುದೇ ಉತ್ತರ ಬಾರದೇ ಇರಲು ಚೆನ್ನಮ್ಮ ಬಂದ ಕುತ್ತನ್ನ ಧೈರ್ಯದಿಂದ ಎದುರಿಸಲು ನಿರ್ಧರಿಸ್ತಾಳೆ. ಕಿತ್ತೂರಿನಲ್ಲಿ ಖಜಾನೆ ಬಳಕೆಗೆ ತ್ಯಾಕರೆ ನಿರ್ಬಂಧ ಒಡ್ತಾನೆ. ಕೋಟೆಯ ಕಾವಲಿಗೆ ತನ್ನ ಪಡೆಯನ್ನು ನೇಮಿಸಿ ಪ್ರತಿಯೊಂದರಲ್ಲೂ ತನ್ನ ಹುಕುಂ ಚಲಾಯಿಸತೊಡಗುತ್ತಾನೆ. ಈ ಕಿರುಕುಳ ಮತ್ತು ಹಸ್ತಕ್ಷೇಪ ಸ್ವಾಭಿಮಾನಿ ಚೆನ್ನಮ್ಮನನ್ನ ಕಣಕುತ್ತೆ. ಆಂಗ್ಲರೊಂದಿಗೆ ರಾಜತಾಂತ್ರಿಕ ಉಪಾ ಉಪಾಯ ವಿಫಲಗೊಂಡ ಮೇಲೆ ಹದಿನೆಂಟನೇ ಅಕ್ಟೋಬರ್ ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಂದು ಕಿತ್ತೂರಿನ ಸರದಾರರು ಉಳಿದ ಅಧಿಕಾರಿಗಳನ್ನ ಉದ್ದೇಶಿಸಿ ಚೆನ್ನಮ್ಮ ಮಾತನಾಡಿ, ಕಿತ್ತೂರು ನಮ್ಮದು, ನಮ್ಮ ರಾಜ್ಯದ ಒಡೆಯರು ನಾವು, ಕಿತ್ತೂರಿನ ಜನತೆ ತಮ್ಮ ಜೀವಕ್ಕಿಂತ ಸ್ವಾತಂತ್ರ್ಯವನ್ನ ಹೆಚ್ಚು ಪ್ರೀತಿಸುತ್ತಾರೆ, ಎಂಥ ದುರ್ಬಲರ ಪ್ರಸಂಗ ಬಂದರೂ ನಾವು ಬಾಗುವುದಿಲ್ಲ, ಕೊನೆಯ ಒಬ್ಬ ಮನುಷ್ಯನು ಬದುಕಿನವರೆಗೂ ಕಿತ್ತೂರು ಅವರೊಡನೆ ಹೋರಾಡುವುದು, ಬ್ರಿಟಿಷರ ಗುಲಾಮರಾಗಿ ಬಾಳುವುದಕ್ಕಿಂತ ಸಾಯುವುದೇ ಮೇಲೆಂದು ಕಿತ್ತೂರಿನ ಜನ ಬಲ್ಲರು ಎಂದು ಕೆಚ್ಚಿನಿಂದ ಹೇಳುತ್ತಾಳೆ. ರಾಣಿ ಚೆನ್ನಮ್ಮನ ಈ ಸ್ಫೂರ್ತಿಯ ಮಾತುಗಳು ಅಲ್ಲಿ ನೆರೆದ ಜನತೆ, ಸೈನಿಕರ ಕಲಿತನವನ್ನ ಬಡಿದೆಬ್ಬಿಸುತ್ತವೆ. ಕಿತ್ತೂರಿಗೆ ಜಯವಾಗಲಿ, ರಾಣಿ ಚೆನ್ನಮ್ಮನಿಗೆ ಜಯವಾಗಲಿ ಎಂದು ಕೂಗು ಕಿತ್ತೂರಿನ ಕೋಟೆಯಲ್ಲಿ ಮೊಳಗಿ ಆಂಗ್ಲರ ವಿರುದ್ಧ ಕಹಳೆ ಕೂಡ ಮಲಗುತ್ತೆ. ಮುಂದಿನ ಭಾಗದಲ್ಲಿ ಮತ್ತಷ್ಟು ವಿಷಯಗಳನ್ನ ತಿಳಿಸಿಕೊಡುತ್ತೇನೆ. ಧನ್ಯವಾದಗಳು.